ಧನಿಯಾ ಪುಡಿ ಬೇಕಲ್ವಾ, ಅದಕ್ಕೆ ಬೇಗ ಎಬ್ಬಿಸ್ಬಿಟ್ವಿ.
Hello friends, good morning, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. ಸೊ ಇವತ್ತಿನ ವ್ಲಾಗ್ ಸ್ಪೆಷಲ್ ಏನು ಅಂದರೆ, ಅಪ್ಪ ಅಮ್ಮನ ಮನೆ ಮೋಲ್ಡ್ ಆಗ್ತಾಯಿದೆ. ಮೋಲ್ಡ್ ಆಗೋ ದಿನ ನಾನು ಹಿಂದಿನ ದಿನವೇ ಹೋಗಿದ್ದೆ, because ಅವಾಗ ನನಗೆ ಹಾಲಿಡೇಸ್ ಜಾಸ್ತಿ ಇತ್ತು ಅಂದ್ಬಿಟ್ಟು. ಸೊ ಎಲ್ಲ ಕ್ಲೀನಿಂಗು ಅದು ಇದು ಪ್ರಿಪ್ರೇಷನ್ ಎಲ್ಲ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಒಂದು ಕಡೆ ಪಲ್ಲವಿ ಕೆಲಸ ಮಾಡ್ತಿದ್ದಾಳೆ, ಒಂದು ಕಡೆ ಅಮ್ಮ ಮಾಡ್ತಾಯಿದೆ, ಎಲ್ಲರೂ ಸೇರಿ ಪ್ರಿಪ್ರೇಷನ್ ಮಾಡ್ತಿದ್ದೀವಿ. ಸೊ ಈ ವ್ಲಾಗಲ್ಲೆಲ್ಲ ಪ್ರಿಪ್ರೇಷನ್ ನೋಡಿಸ್ತೀನಿ ಅಷ್ಟೇ. ಸೊ ಮೋಲ್ಡಿಂಗ್ ಡೇನ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಹಾಕ್ತೀನಿ. ಸೊ ಮಿಸ್ ಮಾಡ್ದಿರಾ ನೋಡಿ, ಇಷ್ಟ ಆದರೆ ಒಂದೇ ಒಂದು ಲೈಕ್ ಮಾಡಿ.
ಹಾಕಿದ್ರೆ ಏನಿಲ್ಲ, ಇನ್ನೂ ಒದಗುತ್ತೆ.
ಚೆನ್ನಾಗಿರುತ್ತೆ ಸೋಯಾಬೀನ್ ಹಾಕಿದ್ರೆ ಚೆನ್ನಾಗಿರುತ್ತೆ.
ಚೆನ್ನಾಗಿರುತ್ತೆ. ಅದೇ ಚಿಕನ್ ಪೀಸ್ ಅಂತ ತಿಂತಾರಿಲ್ಲ ಅಂದ್ರೆ ಬೈತಾರೆ.
ಸೋಯಾಬೀನ್ ಅಕ್ಕ ಲೂಸ್ ಸಿಗಲ್ವಾ ಕೆಳಗಡೆ? ಪ್ಯಾಕೆಟ್ ಜಾಸ್ತಿ ಇರೋದೇ ಇಲ್ಲ ಅಲ್ಲ ಪಲ್ಲು, ಚೆನ್ನಾಗಿರೋ ಪಲ್ಲು ಹಾಕಿದ್ರೆ ನಂಗೆ ಇವಾಗ ನೆನ್ಪಾಯ್ತು.
ಸೋಬಿನ್ ತಗೊಂಡ್ರಿ, ಸೋಬಿನ್.
ಸೋಬಿ ಅಂದ್ರೆ
ಸೋಬಿನಲ್ಲ ಅಕ್ಕ, ನೀನೇ ಒಂದೇ ಹೇಳ್ತೀಯ.
ಸೋಬಿ ಸೋಬಿ ಅಂದ್ರೆ ಏನಂತ ಗೊತ್ತಾ ನಿಮ್ಗೆ?
ಸೋಬಿನ್.
ರೇಷ್ಮಾ ಹೋಗಿದ್ದಾರೆ ಫೇಮಸ್ ಆಗ್ಬಿಡ್ತಾರೆ ನಮ್ಮಮ್ಮ. ಮುತ್ಕೊಡ್ತಾ ಇದೀಯಾ? ಓ ತೊಟ್ಟ ಯಾವ್ದೋ ಮಗ ಮಲ್ಗದೆ. ಇದಾಕ ಇನ್ನೂ ಮನ್ಸ್ಕೊಂಡ್ಬಿಟ್ಟೋಗಿ ಮಲ್ಕೊಬಿಡ್ತದ ಇದು. ಕರ್ಕೊಂಡು ಹೋಗಲ್ಲ ಅಂದ್ಕ ಮತ್ತೆ ಬಾಯ್ ಬಿಡ್ಬೋದು. ನನ್ನ ಕೇಳ್ಬೋದಿತ್ತಲ್ಲ ಕರ್ಕೊಂಡು ಹೋಗ ಗೀತಮ್ಮ ಅಂತ. ಕರ್ಕೊಂಡು ಹೋಗ್ಬೇಕಾ? ಅದಕ್ಕೆ ಒಂದೇ ಒಂದು ಉಮಾ ಕೊಟ್ಬಿಡು ಗೀತಮ್ಮನಿಗೆ.
ನನ್ ಮಗನ ಅಮ್ಮಂಗು ಮಾಡ್ಕೊಡು.
ತೋಕ ಗೀತಮ್ಮಂಗೊಂದು ಸಿಹಿ ಮುತ್ತು ಅವಾಗ ಕರ್ಕೊಂಡು ಹೋಗ್ತೀನಿ.
ಇಕ್ಬಿಡು ಮನೆ.
ನೀನ್ ಇಷ್ಟ ಎಲ್ಲಾರು ಕೊಡ್ಬೋದು.
ಎಲ್ಲಾರು ಕೊಡು. ಗುಂಡು, ಹೊಸ ಟಿ ಶರ್ಟ್ ಹಾಕೋ.
ಹಾ
ಏ, ಮೊನ್ನೆ ಮ್ಯಾಕ್ಸ್ ಅಲ್ಲಿ ಮತ್ತೆ ತಂದಿದ್ವಿ ಕಣೆ.
ಮಶ್ರೂಮ್
ಮನೆಗೆ ಹೋಗಿ ಮಕ್ಳಿಗೆ ಏನಾದ್ರು ಮಾಡ್ಕೊಡೋದ್ರಲ್ಲಿ.
ಯಾವ ಮಕ್ಳಿಗೆ? ಇವ್ರಿಗ?
ಸರಿನಾ?
ಹಂಗಾರೆ ನಾಲ್ಕು ಪ್ಯಾಕೆಟ್ ಕೊಟ್ಬಿಡು ಪಲ್ಲವಿ.
ಹ್ಮ್ ಹ್ಮ್ ನಾವೇನ್ ತಿನ್ನೋಣ?
ಸರಿ, ಫಿಫ್ಟಿ ನಾನು ಕಾಸು ಕೊಡಲ್ಲ.
ಬೇಡ.
ಓಕೆ, ಕಬಾಬ್ ಮಾಡ್ಕೊಡ್ತೀನಿ. ಎರಡು ಕೆ ಜಿ ಮಟನ್ ಬರ್ತೈತಲ್ಲ ಭಾನುವಾರ.
ಸರಿ ಬನ್ರಿ, ಇಲ್ಲಿ ಸ್ವಲ್ಪ ಇದು ಕಸಗಳು ಹಾಕ್ಬಿಟ್ಟು ಚಪ್ಪಲಿ ಹಾಕೊಂಡು ಹೋಗ್ರಿ.
ಇವಾಗ ಅದು ಇದು ಕುಕಿಂಗ್ ಕುಕ್ಕಿಂಗ್ ಎಲ್ಲ ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ಸೊ ಏನಂದರೆ ಮಕ್ಕಳು ಧನಿಯಾ ಪುಡಿ ಕೂಡ ನಮ್ಮ ಮನೇಲಿದ್ಲು, ಧನ್ಯಾ ಅವಳ ಹೆಸರು. ಸೊ ನಾನು ಧನಿಯಾ ಪುಡಿ ಅಂತ ಅವಳಿಗೆ ನಾಮಕರಣ ಮಾಡಿದ್ದೀನಿ. ಏನೋ ಕಾಮಿಡಿ ಮಾಡೋಕ್ಕೋಗಿ ನಿದ್ರೆ ಮಾಡ್ತಾಯಿದ್ಲು ಮೂರು ದಿನ. ಸೊ ನಾವೆಲ್ಲ ಪ್ರಿಪ್ರೇಷನ್ ಮಾಡ್ಕೋಬೇಕಾಗಿತ್ತು, ಅಡುಗೆ ನಾವೇ ಮಾಡ್ತಾಯಿದ್ದೀವಿ, ಹೊರಗಡೆನೇ ತರಿಸ್ತಿರ್ಲಿಲ್ಲ. ಅದರಿಂದ ಸ್ವಲ್ಪ ಕೆಲಸ ಜಾಸ್ತಿ ಇರುತ್ತೆ. ಡಬಲ್ ಬೆಡ್ರೂಮ್ ಇದ್ದಿದ್ರೆ ಮಕ್ಳನ್ನ ಇನ್ನೊಂದು ಬೆಡ್ರೂಮಲ್ಲಿ ಮಲಗಿಸ್ಬಿಟ್ಟು ನೀವು ಮಲ್ಕೊಳ್ಳಿ ಅಂದ್ಬಿಟ್ಟು ನಾವು ಬೇರೆ ಕೆಲಸ ಮಾಡ್ಕೋಬೋದಿತ್ತು. ಸಿಂಗಲ್ ಬೆಡ್ರೂಮು ಪ್ಲಸ್ ಇನ್ನೊಂದು ಕಾಟ್ ಇಲ್ಲ, ಅವ್ರು ಎಬ್ಸಿದ್ರೇ ಕ್ಲೀನ್ ಮಾಡೋಕ್ಕೆ ಸಾಧ್ಯ. ಪಾಪ ಹಾಲಲ್ಲಿ ಮಲಗಿದ್ರು ಮಕ್ಕಳೆಲ್ಲ. ಪ್ಲಸ್ ಇನ್ನೊಂದು ಈ ರೂಮಲ್ಲಿ ಗಾಳಿನೇ ಆಡಲ್ಲ, ವಿಂಡೋ ಇಲ್ಲ, ಸಿಕ್ಕಾಪಟ್ಟೆ ಕಷ್ಟ ಮೊದಲೇ ಈ ಸಮ್ಮರು. ಅದಕ್ಕೆ ಅವಳನ್ನ ಎಬ್ಬಿಸ್ಬೇಕಾಗಿತ್ತು. ಮಕ್ಕಳೆಲ್ಲ ಎದ್ದಿದ್ರು. ನಾನು ಬಂದುಬಿಟ್ಟು ಧನ್ಯಾ ಧನ್ಯಾ ಎದ್ದೋಳು ಪ್ಲೀಸ್, ನಾವು ಇವತ್ತು ಪಲಾವ್ ಮಾಡ್ತಾಯಿದ್ದೀವಿ, ಪಲಾವ್ ಮಾಡೋಕ್ಕೆ ಧನಿಯಾ ಪುಡಿ ಬೇಕು, ನೀನು ಎದ್ರೇ ಧನಿಯಾ ಪುಡಿ ಹಾಕೋಕ್ಕಾಗೋದು, ಎದ್ದೋಳು ಧನಿಯಾ ಪುಡಿ ಅಂದೆ. ಸೊ ಅವಾಗಿಂದನೇ ಎಲ್ಲರೂ ಧನಿಯಾ ಪುಡಿ ಧನಿಯಾ ಪುಡಿ ಅಂತ ಕರೀತಾರೆ.
ಈಗ ಒಂದ್ ಲೋಡ್ಗೆ ಎಷ್ಟು ಎಷ್ಟು ಹಾಕ್ತಾ ಇದಾರು? ಅದು ಆರ್ ಬಾಂಡ್ಲಿ ಮಳ್ಳು, ಆರ್ ಬಾಂಡ್ಲಿ ಇದು, ಎರಡು ಬಾಂಡ್ಲಿ ಸಿಮೆಂಟ. ಅನ್ನಿ ಅಲ್ಲೇ ಸಿಮೆಂಟ್ ಹಾಕುತ್ತವೆ.
ಏನು ನಾನು ಬೇಕಾದ್ರೆ ಉರಿ ತರ್ತೀನಿ, ಆನ್ ಮಾಡು ಒಗ್ಗರಣೆ ಎಲ್ಲ, ನಾನು ಉರಿ ತರ್ತೀನಿ, ಅಷ್ಟು ರುಬ್ಕೋಬೋದು.
ಮಸಾಲೆ ರುಬ್ಕೊಬಿಡ್ತೀನಿ ಫಸ್ಟ್.
ಮಾಡ್ಲಿ ಇದು ಪಾತ್ರೆ.
ಕಾಯಿ ಕಾಯಿ ಕಿಚ್ಕೊಂತಾರೆ.
ಅಕ್ಕ, ನೀನು ಪಾತ್ರೆ ಇಟ್ಟು ಎಣ್ಣೆ ಕಾಯೋಷ್ಟರಲ್ಲೇ ಲೇಟ್ ಆಗುತ್ತೆ. ಈರುಳ್ಳಿ ಎಲ್ಲ ಹಾಕಿರ್ತೀನಿ, ಫ್ರೈ ಆಗ್ತಾ ಇರಲಿ, ಅಷ್ಟ್ರಲ್ಲಿ ನೀನು ಇದು ಮಾಡ್ಕೊ.
ಇದು ಕೊಬ್ಬರಿ ಕಾಯಿ ಬೇಕಾ?
ಏನು ಹ್ಞೂ ಕಾಯಾದ್ರೆ ಹೊಡಿ, ಇದಕ್ಕೆ ಹಾಕೊಳ್ಳೋಣ, ಪರವಾಗಿಲ್ಲ.
ಕೊಬ್ಬರಿ ಅಲ್ವೇನೋ ನಿಂಗ್ ಬೇಕು ಅಂದಲ್ಲ.
ನಂಗೆ ಕೊಬ್ಬರಿ ಬೇಕು ಅಂದಿದ್ದು, ಕಾಯಲ್ಲ.
ಕೊಬ್ಬರಿ ಅದ್ ನೋಡ್ತೀನಿ.
ತುರ್ಬಿಕ್ಕೊಂಡ್ರೆ ಫ್ರಿಜ್ಜಲ್ಲಿ ಯಾವಾಗ ರಸಮ್ಗೆ ಇದಕ್ಕೆಲ್ಲ ಮೇಲ್ಗಡೆ ಹಾಕೊಳ್ಳೋಕೆ.
ಹ್ಮ್, ಕೊಬ್ಬರಿ ನಮಗೆ ಎತ್ಕೋಗು.
ಹಾಂ,
ಹ್ಮ್, ಕಾಯಿ.
ಈ ಕಾಯಿ ಅನ್ಸ ಕಾಯಕೋ ಗೊಬ್ಬರಿ ಅಲ್ಲ. ಇವಾಗ ನಾನು ಸ್ವಲ್ಪ ಪಲ್ಲವಿ ಸ್ವಲ್ಪ ಹೆಲ್ಪ್ ಮಾಡ್ತಾಯಿದ್ದೀವಿ. ಸೀರಿಯಸ್ಲಿ ಹೇಳ್ತಾ ಇದ್ದೀನಿ, ಹೊರಗಡೆ ತರಿಸ್ಬಿಟ್ರೆ ಎಷ್ಟೋ ಬೆಸ್ಟು ಅನ್ಸುತ್ತೆ. ಏನಂದರೆ ಬೇಕಾದ್ರೆ ಒಂದು ತೌಸಂಡ್ ರುಪೀಸ್ ಜಾಸ್ತಿ ಆಗ್ಬೋದು, ಇಲ್ಲ ಒಂದು ಫೈವ್ ಹಂಡ್ರೆಡ್ ತೌಸಂಡ್ ಜಾಸ್ತಿ ಆಗ್ಬೋದು ಅಷ್ಟೇ ವಿನಃ ಮನೇಲಿ ಮಾಡೋದು ಎಷ್ಟು ಕೆಲಸ ಅಂದರೆ, ಒಂದು ಕುಕ್ಕಿಂಗಿಗೆಲ್ಲ ರೆಡಿ ಮಾಡ್ಕೋಬೇಕು, ಕುಕ್ ಮಾಡಬೇಕು, ಅವ್ರಿಗೋಗಿ ಬಡಿಸ್ಬೇಕು. ಪ್ಲಸ್ ಅದಾದಮೇಲೆ ಆ ಕುಕ್ ಮಾಡಿ ಫಸ್ಟು ಕುಕ್ ಮಾಡಿರ್ತೀವಿ, ಆ ದೊಡ್ಡ ದೊಡ್ಡ ಪಾತ್ರೆ ತೊಗೊಂಡು ಹೋಗೋಕ್ಕಾಗಲ್ಲ, ಅದನ್ನು ನಾವು ಬಡ್ಸೋಕ್ಕೆ ಅಂತಲೇ ಇನ್ನೊಂದು ಪಾತ್ರೆ ತೊಗೊಂಡೋಗ್ಬೇಕು. ಅಲ್ಲಿಂದ ಬಂದಮೇಲೆ ಆ ಪಾತ್ರೆಗಳು, ಪ್ಲಸ್ ಇನ್ನೊಂದು ಅಡುಗೆ ಮಾಡಿರೋ ಪಾತ್ರೆ ಎಲ್ಲ ಸಿಕ್ಕಾಪಟ್ಟೆ ಬರುತ್ತೆ, ತುಂಬ ಕಷ್ಟ ಸೀರಿಯಸ್ಲಿ. ಹೊರಗಡೆ ತರಿಸ್ಬಿಡೋದೇ ಬೆಸ್ಟು ಅನಿಸುತ್ತೆ. ಬಟ್ ನಾವೇ ಕುಕ್ ಮಾಡೋ ಕಾರಣ ನಮಗೆ ಮಧ್ಯಾಹ್ನಕ್ಕೂ ನಮ್ಗೆ ಊಟ ಆಗುತ್ತೆ, ಪ್ಲಸ್ ರಾತ್ರಿಗೂ ನಮ್ಗೆ ಊಟ ಆಗುತ್ತೆ, ಅದೊಂದು ಯೂಸ್ ಇದೆ. ಇಲ್ಲಾಂದರೆ ಅವರು ತರಿಸೋದ್ರ ಜೊತೆ ನಮಗೂ ತರಿಸ್ಬೇಕಾಗುತ್ತೆ ಹೋಟೆಲಲ್ಲಿ. ಬಟ್ ಮನೆಯೆಲ್ಲ ಒಂಥರ ಮೆಸ್ಸಿ ಆಗುತ್ತೆ, ನಮಗೆ ಕೆಲಸ ಜಾಸ್ತಿ ಆಗುತ್ತೆ, ಹೆಡ್ಏಕ್ ಥರ ಆಗುತ್ತೆ. ಬಟ್ ತುಂಬ ಜನ ಇದ್ದಿದ್ದ ಕಾರಣ ನನ್ನ ಹಸ್ಬೆಂಡು, ನನ್ನ ಮೈದ, ನಮ್ಮಪ್ಪ ಎಲ್ಲ ಆ ಕಡೆ ಮೋಲ್ಡ್ ಕಡೆ ನೋಡ್ಕೋತಿದ್ರು. ಅಮ್ಮ, ನಾನು, ಪಲ್ಲವಿ ಮೂರು ಜನ ಇದ್ದಿದ್ದ ಕಾರಣ ನಾವು ಸ್ವಲ್ಪ ಅವ್ರಿಗೆ ಅವಾಗವಾಗ ತುಂಬ ಬಿಸಿಲಿತ್ತು ಮಜ್ಜಿಗೆ ಮತ್ತು ಒಂದ್ಸಲ ಬೆಳಗ್ಗೆ ಬೆಳಗ್ಗೆ ಫೈವ್ ಫಾರ್ಟಿ ಫೈವ್ಗೆ ಬಂದರು, because ಕಂಬಿ ಕಟ್ಟಿರಲಿಲ್ಲ, ಲೇಟ್ ಮಾಡಿಬಿಟ್ಟಿದ್ರು ಅಂತ ತುಂಬ ಲೇಟಾಗೋಯಿತು. ಅದಕ್ಕೆ ಅವರು ಫಸ್ಟು ಕಾಫಿ ಟೀ ಮಾಡಿಕೊಟ್ಬಿಟ್ಟು ಆಮೇಲೆ ಮಜ್ಜಿಗೆ, ಈವ್ನಿಂಗ್ ಒಂದು ಫೋರ್ಗೇನೋ ಜ್ಯೂಸು ಈ ಥರ ಎಲ್ಲ ಅವ್ರಿಗೆ ಕೊಟ್ವಿ. ಇವಾಗ ಕಾಯಿ ತುರುಕ್ತಾ ಇದ್ದೀನಿ. ಸ್ವಲ್ಪ ಪಲಾವ್ಗೆ ಹಾಕೋಣ ಅಂದ್ಬಿಟ್ಟು, ಕೆಲವರೆಲ್ಲ ಪಲಾವ್ಗೆ ಹಾಕಲ್ಲ, ನಮ್ಮಮ್ಮ ಪಲಾವ್ಗೆ ಹಾಕ್ತಾರೆ, ಚೆನ್ನಾಗಿರುತ್ತೆ.
ಏನ್ ಹೊಟ್ಟೆ ಉರಿಸ್ತಾರೆ?
ಮಜ್ಜಿಗೆ ಕುಡಿ,
ಮಜ್ಜಿಗೆ ಇದ್ರ ತಾನೇ ಎಲ್ಲ ಅಲ್ಲಿ ಅಲ್ಲೇ ಕೊಟ್ಟು
ಐಸ್ ಬಾಳವಾಡೆ ಹಾಕೋ.
ಅಲ್ಲ ಅಲ್ಲ ಅಲ್ಲೇ ಕೊಟ್ಬಿಟ್ಟು ಬಂದಿರ್ತಾರೆ ನಮ್ಮ
ಏನ್ ತರ?
ಜಂಗೀರು ಜಂಗೀರು
ಆ ಜಾಂಗೀರಾ? ಮತ್ತೆ ಅವಾಗ ಯಾರೋ ಜಾಂಗೀರಿ ಅಂದ್ರು.
ಮಿನಿ ಜಂಗೀರಿ.
ಜಾಂಗೀರಿ.
ಆಮೇಲೆ ಇದು ಅಡಿಕೆ ತಟ್ಟೆ, ಆ, ಒಂದು ನೀರು ಕುಡಿಯೋ ಗ್ಲಾಸ್.
ಹಾ, ಆಮೇಲೆ ಏನು? ಓಕೆ, ಇದೆಲ್ಲ ಯಾರು ತರಬೇಕು?
ನಮ್ಮ ಅಳಿಯ, ಚಿಕ್ಕ ಅಳಿಯ.
ಯಾವಳಿಯ? ಹಾ ಓಕೆ. ಏಯ್ ಹೋಗ್ಬೇಡ್ರಿ ಕಣ್ರು.
ಇದೆ ಬೇರೆ ಶಾಪ್ ತಗೋತಾರೆ. ಮ್ಯಾನೇಜರ್ ಬಂದಾಗ ಮಾತಾಡ್ಬಿಟ್ಟು ಹೇಳ್ತೀನಿ ಅಂತ ಹೇಳಿದ್ರು.
ಇನ್ನೊಂದೆಲ್ಲ ನೋ.
ಅಂದ್ರೆ ಸ್ಟ್ರಾಂಗ್ ಇದ್ದಾಳೆ ಮನುಷ್ಯ. ಅಂದ್ರೆ ಇಂಗ್ಲಿಷ್ ಬರುತ್ತೆ,
ಏ ಇಲ್ಲ ಕಡೆ, ಇಲ್ಲ ಇಲ್ಲ ಇಲ್ಲ, ಅವ್ರು ಇಲ್ಲ, ಅವ್ರು ಇಲ್ಲ,
ಅದಿಲ್ಲ ಕಣೆ.
ಇಲ್ಲ ಅವ್ರು ಇಲ್ಲ ಅವ್ರು.
ಇಟ್ಟು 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 ಇಟ್ಟು.
ಏ ನಂಗೆ ಕಸದ ಬಟ್ಟಿ ಏನೇ.
It's my dear sister.
ಈಗ ಪಲ್ಲವಿ ರಂಗೋಲಿ ಬಿಡ್ತಿದ್ಲು. ಒಬ್ಬೊಬ್ರಿಗೂ ಒಂದೊಂದು ಟ್ಯಾಲೆಂಟ್ ಅಂತಾರೆ. ಕುಕ್ಕಿಂಗ್ ಮಾಡೋರು ಸ್ವಲ್ಪ ನನ್ನೊಂಚೂರು ಟ್ಯಾಲೆಂಟ್ ಅನ್ಬೋದು ಪಲ್ಲವಿ ಕಂಪೇರ್ ಮಾಡಿದ್ರೆ. ಬಟ್ ರಂಗೋಲಿ ಬಿಡೋದ್ರಲ್ಲಿ ಅವಳು ಟ್ಯಾಲೆಂಟು, ನನಗೆ ಕಂಪೇ ಕಂಪೇರ್ ಮಾಡಬಾರ್ದು ಅಂತಾರೆ. ಬಟ್ ಅವಳು ಚೆನ್ನಾಗೇ ಬಿಡ್ತಾಳೆ. ನಾನು ಈ ಒಂಥರ ದಪ್ಪ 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 ಲೇಯರ್ ಬಿಟ್ಬಿಡ್ತೀನಿ, ಅಷ್ಟು ಸಣ್ಣದಾಗಿ ಲೇಯರ್ ಬಿಡೋಕ್ಕೆ ಬರೋಲ್ಲ. ಬಟ್ ಓಕೆ, ಫಸ್ಟೆಲ್ಲ ಬಿಫೋರ್ ಮ್ಯಾರೇಜ್ ಚುಕ್ಕಿ ರಂಗೋಲಿ ಎಲ್ಲ ಬಿಡ್ತಿದ್ದೆ. ಈಗ ಚುಕ್ಕಿ ರಂಗೋಲಿ ಬಿಡೋಕ್ಕೋದ್ರೆ ಚುಕ್ಕಿ ಹಾಗೆ ಮೇಲೆ ಹೋಗ್ಬಿಡುತ್ತೆ, ಇಲ್ಲ ಅದಕ್ಕೆ ಕೆಳಗಡೆ ಬಂದ್ಬಿಡುತ್ತೆ, ಕ್ರಾಸ್ ಆಗಿಬಿಡುತ್ತೆ, ಹಂಗಾಗ್ಬಿಡುತ್ತೆ. ಚುಕ್ಕಿ ರಂಗೋಲಿ ಅಂತೂ ಅಷ್ಟಾಗಿ ಬಿಡ್ತಾನೆ ಇಲ್ಲ ನಾನು. ಸೊ ಇವಳು ರಂಗೋಲಿ ಬಿಡ್ತಾಯಿದ್ಲು. ಮನೆಯೆಲ್ಲ ಕಸ ಗುಡಿಸಿ ಎಲ್ಲ ಒರೆಸ್ಕೊಂಡು ಬಂದ್ಲು ಒಂದು ಕಡೆಯಿಂದ. ಮಕ್ಳಿಗೆಲ್ಲ ಆಮೇಲೆ ಸ್ನಾನ ಮಾಡ್ಸೋಣ ಅಂತ ಇದ್ವಿ. ನಾನೇ ಮಾಡಿಸಿದ್ದು ಅವತ್ತು. ನಂಗೇನೋ ಗೊತ್ತಿಲ್ಲ ಮಕ್ಳಿಗೆ ಸ್ನಾನ ಮಾಡಿಸೋದು, ರೆಡಿ ಮಾಡೋಕೆ ಅಷ್ಟು ಚೆನ್ನಾಗಿ ಬರಲ್ಲ, ಸೀರಿಯಸ್ಸಾಗಿ ಹೇಳ್ತೀನಿ. ಬಟ್ ಅವ್ರು ಸ್ನಾನ ಮಾಡಿಸೋದು ಇದೆಲ್ಲ ನಂಗೆ ತುಂಬ ಇಷ್ಟ. ಅವತ್ತು ಮಕ್ಳಿಗೆಲ್ಲ ಮೂರು ಜನಕ್ಕೂ ನಾನೇ ಸ್ನಾನ ಮಾಡಿಸ್ದೆ. ಇವಳೆಲ್ಲ ರಂಗೋಲಿ ಬಿಡ್ತಿದ್ಲು. ಅಮ್ಮ ಬೇರೆ ಅದು ಇದು ಕೆಲಸ ಮಾಡ್ಕೋತಾ ಇತ್ತು. ಇರುತ್ತಲ್ವ ಅದು ಇದು ಕೆಲಸಗಳು, ಪ್ಲಸ್ ಇನ್ನೊಂದು ಮನೆ ಬೇರೆ ತುಂಬ ಚಿಕ್ಕದು, ಎಂಟಿ ಇದ್ದಾಗ ದೊಡ್ಡದಾಗಿ ಕಾಣಿಸುತ್ತೆ ಅದು. ನಾವು ಫಿಲ್ ಮಾಡಿದಾಗಲೇ ಮನೆ ಐಟಮ್ಸ್ ಎಲ್ಲ ಗೊತ್ತಾಗೋದು. ಸೀರಿಯಸ್ಲಿ ನಮ್ಮ ಮನೆಗೆ ಈಗಿರೋ ಮನೆಗೆ ಹಾಲ್ ಓಕೆ, ಬಟ್ ಇನ್ನೊಂದು ಬೆಡ್ರೂಮ್ ಇದ್ದಿದ್ರೆ ಎಕ್ಸ್ಟ್ರಾ ಸ್ಟಾಕ್ಸು ಅದು ಇದು ಎಲ್ಲ ನಾವು ರೂಮಲ್ಲಿ ಇಟ್ಬಿಟ್ಟಿದ್ದಿದ್ರೆ ಹಾಲ್ ಸ್ವಲ್ಪ ಸ್ಪೇಷಿಯಸ್ಸಾಗಿ ಕಾಣಿಸ್ತಿತ್ತು. ಸಿಂಗಲ್ ಬೆಡ್ರೂಮ್ ಇರೋ ಕಾರಣ ಅದು ಅಷ್ಟೊಂದು ದೊಡ್ಡದಾಗಿ ಇಲ್ಲದಿರೋ ಕಾರಣ ಮನೇಲಿ ಈಗ ಆರು ಜನ ಇದ್ದಾರೆ, ಮಕ್ಕಳು ಪ್ಲಸ್ ಅವ್ರ ತಂದೆ ತಾಯಿ, ನಮ್ಮ ಅಪ್ಪ ಅಮ್ಮ ಎಲ್ಲರೂ ಸೇರಿರೋದ್ರಿಂದ ಅದು ಮಕ್ಕಳಿರೋ ಮನೆ ಅಂದಮೇಲೆ ಎಷ್ಟು ಐಟಮ್ಸ್ ಇರುತ್ತೆ, ಅವ್ರ ಬ್ಯಾಗು, ಅವ್ರ ಬುಕ್ಸು, ಅವರ ಶೂಸು, ಮತ್ತು ಮನೇಲಿರೋ ಎಲ್ಲರದ್ದು ಸ್ಲಿಪ್ಪರ್ಸ್. ಇವಾಗ ಯಾರೂ ಒಂದೊಂದು ಜೊತೆ ಇಟ್ಕೊಳ್ಳಲ್ಲ, ಒಬ್ಬೊಬ್ರದ್ದು ಒಂದು ಮೂರು ನಾಲ್ಕು ಜೊತೆ ಇರುತ್ತೆ.
ನನ್ನೇನೆ ಒಂದು ಐದಾರು ಜೊತೆ ಮೇಲಿದೆ. ಈ ಥರ ಇರುತ್ತೆ ನಮಗೆ ಅಂದರೆ ಪ್ಯಾಸೇಜ್ ಇದೆ, ಪ್ಲಸ್ ಅಲ್ಲಿ ಇಲ್ಲಿ ಹೇಗೋ ಇಟ್ಕೊಂಡಿದ್ದೀವಿ. ಇವ್ರಿಗೆ ತುಂಬಾ ಕಷ್ಟ ಆಗ್ತಾಯಿದೆ ಈ ಮನೇಲಿ. ನಮ್ಮಮ್ಮ ಅದೇ ಅಂತಾರೆ, ಶೀಟ್ ಮನೆ ಆದ್ರೂ ಆ ಮನೇಲಿ ನಾವು ಎಷ್ಟೊಂದು ಐಟಮ್ಸ್ ಎಷ್ಟು ಈಸಿಯಾಗಿ ಇಟ್ಕೊಂಡಿದ್ವಿ, ಈ ಮನೇಲಿ ತುಂಬಾ ಕಷ್ಟ ಆಗ್ತಾಯಿದೆ. ಅದು ರೆಂಟೂ ಅಷ್ಟೊಂದಿದೆ, ಅದ್ರ ಮಧ್ಯದಲ್ಲಿ ತುಂಬ ಕಷ್ಟ. ಬಟ್ ಮನೆಯಾಗ ಅವ್ರಿಗೂ ಏನೂ ಮಾಡೋಕ್ಕಾಗಲ್ಲ, ಅಡ್ಜಸ್ಟ್ ಮಾಡ್ಕೋಬೇಕು. ಎರಡೆರಡು ಮನೆ ಮಾಡ್ಕೊಳ್ಳೋ ಬದಲು ಒಂದು ಮನೇಲಿ ಅಡ್ಜಸ್ಟ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೋತಿದ್ದಾರೆ. ನೋಡಿ ಇಷ್ಟು ಚೆನ್ನಾಗಿ ಬಿಡ್ತಾಳೆ ರಂಗೋಲಿ ಎಲ್ಲ, ನನಗೆ ಇಷ್ಟು ಚೆನ್ನಾಗೆಲ್ಲ ಬಿಡೋಕ್ಕೆ ಬರಲ್ಲ. ಸೊ ನೋಡಿ ಈ ವ್ಲಾಗು ಫಸ್ಟ್ ಟೈಮ್ ಯಾರು ನೋಡ್ತಿದ್ರೆ ಲೈಕ್ ಮಾಡಿ. ಸರಿ, ನಾ ವ್ಲಾಗ್ ಮಾಡ್ಕೊಂಡಿದ್ದೆ, ಬಟ್ ಸ್ವಲ್ಪ ಲೇಟ್ ಆಯಿತು, ಒನ್ ವೀಕ್ ಆಗೋಯ್ತು ಮೋಲ್ಡಾಗಿ. ನೆಕ್ಸ್ಟು ನಾನು ಮೋಲ್ಡಿಂಗ್ ಡೇ ವ್ಲಾಗ್ ಹಾಕ್ತೀನಿ, ಸೊ ನೋಡಿ ಫುಲ್.
ಏನ್ ಯಾಕೆ ಓದ್ತಾ ಇದೀಯ? ಯಾಕೆ ಓದ್ತಾ ಇದೀಯ? ಬಾ, ಉತ್ತೀವಿ ಬಾ.
ಅದಲ್ಲಿ ಬತ್ತೈತೆ.
ಪೌಡರ್ ಎಲ್ಲಿದೆ ಮಗ?
ಪೌಡ್ರ್ ಅಲ್ಲೇ ಐತೆ. ನಾನು ಅದಲ್ಲ ಅದಲ್ಲ, ಅಲ್ಲಿ ಕ್ರೀಮ್ ಐತಲ್ಲ, ಕ್ರೀಮ್ ಪಕ್ಕನದು ಕ್ರೀಮ್
ಖಾಲಿ
ಐತೆ. ಮಾ
ಖಾಲಿ ಮಗ.
ನಾವೇ ಹಚ್ಕೊಂತೀನಿ.
ಸಾಕಾಕ್. ನೋಡು. ಏ ಯಾರ ನೀರ್ ಆಫ್ ಮಾಡ್ರ? ನೀರ್ ನೋಡಿ ಹೆಂಗೋಯ್ತಾವ ಅಲ್ಲಿ. ನೀರಿಲ್ಲ ಅಂತ ಸಾಯ್ತಾರೆ ಸುಮ್ನೆ.
ನಾನು ಟೇಸ್ಟ್ ಮಾಡಿ ನೋಡಿದೆ, ಹೆಂಗೆ ಚೆನ್ನಾಗೈತಾ?
ಹ್ಮ್ ಹ್ಮ್.
ಇನ್ನು ಮಿಕ್ಕಿದ ಕಂಟಿನ್ಯೂಷನ್ ವ್ಲಾಗ್ನ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಹಾಕ್ತೀನಿ. ಸೊ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇವಾಗ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ಜಸ್ಟ್ ಅಲ್ಲಿ ಪೂಜೆ ಆದ ತಕ್ಷಣ ಕೊಡೋಕ್ಕೆ ಅಂತ ಸ್ವೀಟ್ ಬೂಂದಿ ತೊಗೊಂಡಿದ್ದೀವಿ. ಊಟಕ್ಕೆಲ್ಲ ಬೇರೆ ಅಮ್ಮ ಹೇಳಿದ್ರಲ್ಲ ಜಾಂಗೀರಿ, ಅದನ್ನು ತರಬೇಕು, ತರೋಕ್ಕೆ ಕಳಿಸಿದ್ದೀವಿ. ಸೊ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವ್ಲಾಗ್ ಫುಲ್ ನೋಡಿ, ನೋಡಿದರೆ ಇಷ್ಟ ಆದರೆ ಒಂದೇ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇಷ್ಟ ಆಗಿಲ್ಲ ಅಂದರೆ ಕಮೆಂಟಲ್ಲಿ ಹೇಳಿ, ಇಷ್ಟ ಆಗದಿರೋ ಥರ ನಾನು ಏನು ಮಾಡಿಲ್ಲ ಅನ್ಕೋತೀನಿ. ಸೊ ನಮ್ಮ ಪಾಪು ಕೂಡ ಇವಾಗ ಅಡಿಕೆದು ನೋಡಿ ಪ್ಲೇಟೆಲ್ಲ ಇಟ್ಕೊಂಡು ರೆಡಿ ಆಗಿದ್ದಾನೆ. ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ, ಆದಷ್ಟು ಬೇಗ ಹಾಕ್ತೀನಿ. ಬಾಯ್ ಬಾಯ್.